ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾವಿವತ್ತು ತುಂಬ ವಿಜೃಂಭಣೆಯಿಂದ ಗಣರಾಜ್ಯೋತ್ಸವದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಚಾ ಮಕ್ಕಳಿಗೆ ಚಾಕ್ಲೇಟ್ ನೀಡೋದ್ರ ಮುಖಾಂತರ, ಸ್ವೀಟನ್ನು ಹಂಚೋದ್ರ ಮುಖಾಂತರ, ಧ್ವಜಾರೋಹಣ ಮಾಡೋದ್ರ ಮುಖಾಂತರ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಗಣರಾಜ್ಯೋತ್ಸವ ನಮಗೆ ಎಷ್ಟು ಇಂಪಾರ್ಟೆಂಟು, ಯಾಕೆ ನಾವು ಆಚರಣೆ ಮಾಡಬೇಕು ಅನ್ನೋಂಥದ್ದು ಪ್ರತಿಯೊಬ್ಬ ವಿದ್ಯಾರ್ಥಿ ತಿಳಿದುಕೊಳ್ಳಲೇಬೇಕಾಗಿರುವಂಥ ವಿಷಯ. ಜನವರಿ ಇಪ್ಪತ್ತಾರು ಮತ್ತು ಆಗಸ್ಟ್ ಹದಿನೈದು ಅನ್ನುವಂಥ ಈ ಎರಡು ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು ಬಹುಮುಖ್ಯವಾಗಿ ವಿದ್ಯಾರ್ಥಿ ಜೀವನದಲ್ಲಿ ಮತ್ತು ಶಿಕ್ಷಕರಲ್ಲಿ ಪಾತ್ರವನ್ನು ವಹಿಸ್ತವೆ. ಜನವರಿ ಇಪ್ಪತ್ತಾರು ನಮಗೆ ಸಂವಿಧಾನವನ್ನು ಜಾರಿಗೊಳಿಸಿದಂಥ ದಿನ. ಆಗಸ್ಟ್ ಹದಿನೈದು ನಿಮಗೆಲ್ಲ ಗೊತ್ತೇ ಇದೆ, ಸ್ವಾತಂತ್ರ್ಯ ದಿನಾಚರಣೆ. ನಮಗೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಮತ್ತು ಸಂವಿಧಾನ ಈ ಎರಡು ಒಂದೇ ನಾಣ್ಯದ ಎರಡು ಮುಖಗಳ ಇದ್ದಂತೆ ಅಂತಲೂ ಹೇಳ್ಬೋದು. ಸ್ವಾತಂತ್ರ್ಯ ಬಂದಿದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು. ಹೇಗೆ ಬಂತು ಸ್ವಾತಂತ್ರ್ಯ? ಸುಮ್ಮನೆ ಬಂದು ಭಿಕ್ಷೆ ಕೊಟ್ಟು ಹೋಗಲಿಲ್ಲ, ಸುಮ್ಮನೆ ಬಂದು ತಗೊಳ್ರಪ್ಪ ನಿಮ್ಮ ಸ್ವಾತಂತ್ರ್ಯ ಅಂತ ತೊ ಕೊಟ್ಟೋಗ್ಲಿಲ್ಲ. ಲಕ್ಷಾಂತರ ಜನರ ಬಲಿದಾನ ಇದೆ, ಪ್ರಾಣ, ಜೀವನ, ಜೀವ ಮತ್ತು ಜೀವನ ಇದೆ. ಅಷ್ಟೊಂದು ಜನ ತಮ್ಮ ಜೀವನವನ್ನು ಅರ್ಪಿಸಿದ್ದಾರೆ ಈ ಒಂದು ದೇಶಕ್ಕೆ. ಅದರಲ್ಲಿ ಮುಖ್ಯವಾಗಿ ಜೀವನ ಏನಪ್ಪ ಅಂತಂದರೆ ಗೊತ್ತಿಲ್ಲಾರ್ದಂಥ ಅತಿ ಚಿಕ್ಕ ವಯಸ್ಸಿನಲ್ಲಿ ಯಾರು ಅಂತಾರೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರೆಲ್ಲ ತುಂಬ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿನಲ್ಲಿನೇ ತಮ್ಮ ಜೀವ ಮತ್ತು ಜೀವನವನ್ನು ದೇಶಕ್ಕೋಸ್ಕರ ಅರ್ಪಿಸ್ತಾರೆ. ಯಾರೇ ಅರ್ಪಿಸ್ತಾರೆ ಈಗ ಈಗಿನ ಕಾಲದಲ್ಲಿ ಅಲ್ವಾ? ಆದ್ದರಿಂದ ನಾವು ಅವರ ಜೀವನ ವ್ಯರ್ಥ ಆಗಬಾರ್ದು, ಅವರ ಬಲಿದಾನ ವ್ಯರ್ಥ ಆಗಲಾರ್ದಂಗೆ ನಾವು ನೋಡ್ಕೋಬೇಕು ಅಂತಂದರೆ ನಮ್ಮ ಸ್ವಾತಂತ್ರ್ಯವನ್ನು ತುಂಬ ಖುಷಿಯಿಂದ, ಬೇರೊಬ್ಬರಿಗೆ ಅದು ಬೇಜಾರಾಗಲಾರ್ದಂಗೆ, ಬೇರೊಬ್ಬರಿಗೆ ತೊಂದರೆ ಆಗಲಾರ್ದಂಗೆ ನಮ್ಮ ಸ್ವಾತಂತ್ರ್ಯವನ್ನು ಅನುಭವಿಸೋಣ. ಯಾಕಂತಂದರೆ ನಮಗೆ ಸ್ವಾತಂತ್ರ್ಯ ಗಾಂಧೀಜಿ, ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರೆಲ್ಲ ಭಾಳಷ್ಟು ಜನ ದೇಶಕ್ಕೋಸ್ಕರನೇ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತೂ ಸ್ವಾತಂತ್ರ್ಯ ಮತ್ತು ಸಂವಿಧಾನ ರಚನೆ ಮಾಡಲಿಕ್ಕೋಸ್ಕರನೇ ತುಂಬ ಶ್ರಮ ಪಟ್ಟಂಥವ್ರು. ನೀವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀರಿ, ಆದರೆ ಸ್ವಾತಂತ್ರ್ಯ ಹೇಗೆ ಬಂತು, ಯಾರಿಂದ ಬಂತು, ಎಷ್ಟೆಲ್ಲ ಕಷ್ಟಪಟ್ಟರು ನಮ್ಮ ಪೂರ್ವಜರು ಅಂತ ನಾವು ಆಲೋಚನೆ ಮಾಡ್ಕೊಳ್ಳೋದು ತುಂಬ ಉಪಯುಕ್ತ. ನೀವೆಲ್ಲ ನೋಡ್ತಾ ಇರ್ತೀರಿ, ಅಪ್ಪ ನಾನು ಪೆನ್ ಕಾಲಾಗಿದೆ, ಪೆನ್ ತಗೊಳ್ಳೋಕೆ ದುಡ್ಡು ಕೊಟ್ಟಿಲ್ಲ, ನಾನು ಸ್ಮಾರ್ಟ್ ವಾಚ್ ಬೇಕು, ನಾನು ಸ್ಮಾರ್ಟ್ ವಾಚ್ ಕೊ ತೊಗೊಳ್ಳಿಕ್ಕೆ ದುಡ್ಡು ಕೊಡಲಿಲ್ಲ, ನನಗೆ ಸೈಕಲ್ ಬೇಕೇ ಬೇಕು, ನಾನು ಸೈಕಲ್ ಇಲ್ಲದೆ ನಾನು ಶಾಲೆಗೆ ಹೋಗಲ್ಲ, ನಾನು ಗಾಡಿ ಬೇಕಪ್ಪ, ನಾನು ಗಾಡಿಗೆ ಇಲ್ಲದೆ ನಾನು ಶಾಲೆಗೆ ಹೋಗಲ್ಲ ಅನ್ನುವಂಥ ನಿಮ್ಮ ಆ ಆಸೆಗಳು, ಆಕಾಂಕ್ಷೆಗಳು, ಅದನ್ನೇ ನೀವು ದೊಡ್ಡ ಕಷ್ಟ, ಎಷ್ಟು ಕಷ್ಟಪಟ್ಟು ಓದಿದ್ದೀನಿ ಗೊತ್ತಾ ನಾವು ಅಂತ ನೀವು ಅಂತೀರಿ. ಎಷ್ಟು ಕಷ್ಟಪಡ್ತಿದ್ದೀನಿ ಅಂತ ಅಂತೀರಿ. ನಿಜವಾಗ್ಲೂ ನಾವು ಕಷ್ಟಪಟ್ಟು ಪಡ್ತಿರೋದು ನಾವು ಬರೀ ನಮಗೋಸ್ಕರ ಮಾತ್ರ. ಆದರೆ ನಮ್ಮ ಪೂರ್ವಜರು ನಮ್ಮ ದೇಶಕ್ಕೋಸ್ಕರ ತಮ್ಮ ಜೀವ ಮತ್ತು ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಅದನ್ನು ನಾವು ಮರಿಬಾರದು. ಜನವರಿ ಇಪ್ಪತ್ತಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿರುವಂತಹ ಸಂವಿಧಾನವನ್ನು ಜಾರಿಗೊಳಿಸಿರುವಂಥ ದಿನ ಜನವರಿ ಇಪ್ಪತ್ತಾರು. ಈ ಸಂವಿಧಾನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ತಗೊಳ್ತು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ. ಸಂವಿಧಾನ ರಚನೆ ಸಂದರ್ಭದಲ್ಲಿ ಇಪ್ಪತ್ತೆರಡು ಸಮಿತಿಗಳನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಮೂಲಭೂತ ಹಕ್ಕುಗಳ ಮೇಲ್ವಿಚಾರಣಾ ಸಮಿತಿ ಮತ್ತು ಕರಡು ರಚನಾ ಸಮಿತಿ ಮತ್ತು ಕರಡು ರಚನೆಯನ್ನು ಎಕ್ಸಾಮಿನೇಷನ್ ಮಾಡುವಂಥ ಸಮಿತಿ, ಹೀಗೆ ಹಲವಾರು ಸಮಿತಿಗಳನ್ನು, ಅಂದರೆ ಇಪ್ಪತ್ತೆರಡು ಸಮಿತಿಗಳನ್ನು ಮಾಡ್ತಾರೆ. ಆ ಇಪ್ಪತ್ತೆರಡು ಸಮಿತಿಗಳಲ್ಲಿ ಎಂಟು ಸಮಿತಿಗಳು ಅತಿ ಅತಿ ಪ್ರಮುಖವಾಗಿರ್ತವೆ. ಅದರಲ್ಲಿ ಕರಡು ರಚನಾ ಸಮಿತಿ. ಆ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗೆ ಈ ಎಲ್ಲ ರಚನಾ ಸಮಿತಿಗಳು ಸಂವಿಧಾನವನ್ನು ಬರೀಲು ಭಾಳಷ್ಟು ತಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಸಂವಿಧಾನ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸಂವಿಧಾನ ಅಧ್ಯಯನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೇರೆ ಬೇರೆ ದೇಶದ ಸಂವಿಧಾನಗಳನ್ನು, ಬೇರೆ ಬೇರೆ ದೇಶದ ನೀತಿ ನಿಯಮಗಳನ್ನು ಅಲ್ಲಿ ಯಾವ ರೀತಿ ಜಾರಿಗೊಳಿಸಿದ್ದಾರೆ ಅನ್ನೋದನ್ನು ಸ್ಟಡಿ ಮಾಡಿಬಿಟ್ಟು ಅದು ನಮ್ಮ ದೇಶಕ್ಕೆ ಹೇಗೆ ಒಗ್ಗುತ್ತೆ, ಅದು ಏನಾದರೂ ಮಾಡಿಫಿಕೇಷನ್ ಮಾಡಬೇಕಾ ಅಂತಂದೇಳಿ ನೋಡಿಬಿಟ್ಟು ನಮ್ಮ ದೇಶಕ್ಕೆ, ನಮ್ಮ ದೇಶ ವಿವಿಧ ಜನ ವಾಸ ಮಾಡ್ತಕ್ಕಂಥ ದೇಶ, ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯೇ ತೋಟ ಅನ್ನುವಂಥ ನಮ್ಮ ದೇಶ, ಎಲ್ಲ ಥರದ ಜನ ಇದ್ದಾರೆ, ಎಲ್ಲ ಸಂಸ್ಕೃತಿಯ ಜನ ಇದ್ದಾರೆ, ಅವ್ರಿಗೆಲ್ರಿಗೂ ಒಗ್ಗುವಂಥ ನೀತಿ ನಿಯಮಗಳನ್ನು ರೂಪಿಸಬೇಕು ಅಂತ ಸಂವಿಧಾನವನ್ನು ರಚನೆ ಮಾಡ್ತಾರೆ. ತುಂಬ ಅದ್ಭುತವಾಗಿರುವಂಥ ಸಂವಿಧಾನ ನಮ್ಮ ದೇಶಕ್ಕೆ ಕೊಡ್ತಾರೆ. ಕರಡು ಸಮಿತಿನಲ್ಲಿ ಏಳು ಜನ ರಚನಾಕಾರರಿರ್ತಾರೆ, ಏಳು ಜನ ಸದಸ್ಯರಿರ್ತಾರೆ. ಆ ಏಳು ಜನ ಸದಸ್ಯರು ತುಂಬ ಶ್ರಮಪಟ್ಟು ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಕಂಪ್ಲೀಟ್ ಸಂವಿಧಾನ ಮುಗಿದೋಗುತ್ತೆ. ಬರೀಲಿ ಬರೆಯೋದೆಲ್ಲ ಮುಗಿದೋಗುತ್ತೆ. ಆ ಸಂವಿಧಾನವನ್ನು ಹಸ್ತಾಕ್ಷರದಿಂದ ಬರೀತಾರೆ, ಒಬ್ಬರ ಕಡೆಯಿಂದ ಕೈಯಿಂದ ಬರೀತಾರೆ ಆ ಸಂವಿಧಾನವನ್ನು. ಹಸ್ತಪ್ರತಿ, ಆ ಕೈಯಿಂದ ಬರೆದಿರುವಂಥ ಸಂವಿಧಾನ, ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಸಂವಿಧಾನ, ಆ ಮೂಲ ಪ್ರತಿ ಈಗ ಮ್ಯೂಸಿಯಂನಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ. ತುಂಬ ಅದ್ಭುತವಾಗಿರುವಂಥ ವಿಚಾರ ಇದು. ಯಾಕಂದರೆ ಅವಾಗಿನ ಕಾಲದಲ್ಲಿ ಕೈಯಿಂದ ಬರೆಸಿದ್ರಂತೆ ಅದನ್ನೆಲ್ಲ ತುಂಬ ಡಿಸೈನ್ ಆಗಿ ನಾನು ನೋಡಿದೆ, ಫೋಟೋಗಳನ್ನೆಲ್ಲ ನೋಡಿದೆ, ನಿಮಗೆ ಹಾಕ್ತೀನಿ ಈಗ. ತುಂಬ ಕೈಯಿಂದ ಎಷ್ಟು ಚಂದ ಚಿತ್ರಗಳನ್ನ ಎಳಿಸಿದ್ದಾರೆ. ನಾಲ್ಕು ನೂರ ನಲವತ್ತೆಂಟು ವಿಧಿಗಳಿರುವಂಥ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಅಂದರೆ ಒಂದಷ್ಟು ಸೇರಿಸ್ತಾರೆ ಆ ನಂತರ ಕೂಡ. ಬಟ್ ಈಗ ಪ್ರಸ್ತುತ ಸ್ಥಿತಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ತಿಂಗಳಲ್ಲಿ ನಾಲ್ಕು ನೂರ ನಲವತ್ತೆಂಟು ಸಂವಿಧಾನದ ವಿಧಿಗಳಿದ್ದಾವೆ, ಆ್ಯಕ್ಟ್ಗಳಿದ್ದಾವೆ. ಹಾಗೆ ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ತುಂಬ ಉಪಯುಕ್ತ ಆಗಿರುವಂಥ ದಿನಾಚರಣೆಗಳು. ಮಕ್ಕಳೇ, ನಿಮಗೆಲ್ಲ ಗೊತ್ತಿರಬೇಕು. ಹಾಗೆ ಟೀಚರ್ಸ್ಗಳು ಕೂಡ ಈ ಸಂವಿಧಾನ ಮತ್ತು ಸ್ವಾತಂತ್ರ್ಯದ ಬಗ್ಗೆ ಹೇಳ್ತಾ ಹೋಗಬೇಕು. ಮಕ್ಕಳಲ್ಲಿ ಬಹಳಷ್ಟು ವಿಷಯಗಳು ಗೊತ್ತೇ ಇಲ್ಲ ಮಕ್ಕಳಿಗೆ. ಅಂದರೆ ಟೀಚರ್ಸ್ ಹೇಳ್ತಾ ಇಲ್ಲ ಅಂತಲ್ಲ, ಮಕ್ಕಳಲ್ಲಿ, ಈಗಿನ ಮಕ್ಕಳಲ್ಲಿ ಅದು ಯಾಕೋ ಆ ಕಡೆ ಗಮನ ಹೋಗ್ತಾ ಇಲ್ಲ. ನಾವು ನಮ್ಮ ಭಾರತ ದೇಶದ ರಾಜಧಾನಿ ಯಾವುದು ಅಂತಲೂ ಹೇಳೋಕ್ಕೆ ತುಂಬ ಕಷ್ಟಪಡುವಂಥ ಮಕ್ಕಳು ಇದ್ದಾರೆ. ಹಾಗೆಯೇ ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳು ಇದ್ದಾರೆ, ಎಲ್ಲ ತಿಳ್ಕೊಂಡಿರೋಂಥ ಮಕ್ಕಳು ಇದ್ದಾರೆ. ನಾವು ಮಕ್ಕಳಲ್ಲಿ ಗ್ಯಾಪ್ ಬಿಡಬಾರ್ದು, ನಾಲೆಡ್ಜ್ ಬಿಲ್ಡಪ್ ಮಾಡ್ತಾ ಹೋಗಬೇಕು. ನಮಗೆ ನಮ್ಮ ಕರ್ನಾಟಕದ ರಾಜಧಾನಿ ಯಾವುದು, ಭಾರತದ ಭಾರತದಲ್ಲಿರುವಂಥ ರಾಜ್ಯಗಳು ಯಾವುವು ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೇಳಬೇಕು ಅನ್ನೋದು ನನ್ನ ಒಂದು ಪರಿಕಲ್ಪನೆ. ಹಾಗೆ ಕೊನೆಯದಾಗಿ ನಮಗೆ ಯಾವ ವಿಧಿಗಳು ನಮಗೆ ಭಾಳಷ್ಟು ಅವಶ್ಯಕವಾಗಿದ್ದಾವೆ ಅಂತ ಹೇಳ್ತೀನಿ. ಟ್ವೆಂಟಿ ಒನ್ ಎ ಅನ್ನುವಂಥ ವಿಧಿ ಸಂವಿಧಾನದಲ್ಲಿದೆ. ಆ ವಿಧಿ ಮೂಲಭೂತ ಹಕ್ಕನ್ನು ತಿಳಿಸ್ಕೊಡುತ್ತೆ. ನೀವೆಲ್ಲರೂ ಓದ್ತಾ ಇರೋದು, ನೀವೆಲ್ಲ ಎಜುಕೇಷನ್ ಪಡ್ಕೊಳ್ತಾ ಇರೋದು, ನಾವೆಲ್ಲ ಎಜುಕೇಷನ್ ಪಡ್ಕೊಂಡಿರೋದು ಕೂಡ ಅದೇ ಮೂಲಭೂತ ಹಕ್ಕಿನ ಆಧಾರದ ಮೇಲೆ. Twenty one A, right to education. ಪ್ರತಿಯೊಬ್ಬ ನಾಗರಿಕ, ಭಾರತದ ಪ್ರತಿಯೊಬ್ಬ ನಾಗರಿಕ ಅವನು ಶಿಕ್ಷಣವಂತನಾಗಿರಬೇಕು, ಶಿಕ್ಷಣದಿಂದ ವಂಚಿತನಾಗಿರಬಾರ್ದು ಅನ್ನೋ ರೀಸನ್ನಿಗೆ ಅದು ಮೂಲಭೂತ ಹಕ್ಕನ್ನಾಗಿ ಸೇರಿಸ್ತಾರೆ. ಹಾಗೆ ನಮಗೆ ಫ್ರೀಡಮ್ ಆಫ್ ಸ್ಪೀಚ್, ವಾಕ್ ಸ್ವಾತಂತ್ರ್ಯ, ಈ ಒಂದು ವಾಕ್ ಸ್ವಾತಂತ್ರ್ಯ ನಮಗೆ ತುಂಬ ಅದ್ಭುತವಾಗಿ ಇರುವಂಥದ್ದು. ಯಾಕಂದರೆ ನಾವೇ ನೀವೆಲ್ಲ ನಮಗೆ ಏನು ತಿಳಿತದೋ, ನಮಗೆ ನಮ್ಮ ಭಾವನೆಗೆ ಏನು ಬರುತ್ತೋ, ಇನ್ನೊಬ್ಬರಿಗೆ ಹರ್ಟ್ ಆಗ್ಲಾರ್ದಂಗೆ ನಾವು ಮುಕ್ತವಾಗಿ ನಮ್ಮ ವಿಷಯಗಳನ್ನ ನಾವು ಚರ್ಚೆ ಮಾಡ್ಬೋದು, ಮುಕ್ತವಾಗಿ ಮಾತನಾಡ್ಬೋದು, ನಮ್ಮ ಅಭಿಪ್ರಾಯಗಳನ್ನು ಎಕ್ಸ್ಪ್ರೆಸ್ ಮಾಡ್ಬೋದು. ಅದು ಸಂವಿಧಾನದ ಆರ್ಟಿಕಲ್ ಮೂಲಭೂತ ಹಕ್ಕುಗಳಲ್ಲಿ ಸೇರಿಕೊಂಡಿದೆ. ಅದು ಯಾವುದು ಅಂತಂದರೆ nineteen one nineteen bar one bar A nineteen one A ಆರ್ಟಿಕಲ್ನಲ್ಲಿ ಸೇರಿಕೊಂಡಿದೆ. ತುಂಬ ಅದ್ಭುತವಾಗಿರೋಂಥ ವಿಷಯಗಳಿದೆಲ್ಲ ನಮ್ಮ ಸಂವಿಧಾನದಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಹಾಗೆ ಆತ್ಮೀಯರೇ, ನಾವು ಬರೀ ಸಂವಿಧಾನ ನಮಗೇನು ಕೊಡ್ತು, ದೇಶ ನಮಗೇನು ಕೊಡ್ತು, ನಮಗೆ ದೇಶ ನಮಗೆ ಎಣ್ಣೆ ಕೊಡಲಿಲ್ಲ, ಅಕ್ಕಿ ಕೊಡಲಿಲ್ಲ, ಗೋಧಿ ಕೊಡಲಿಲ್ಲ, ನಮ್ಮ ಮನೆ ಕಟ್ಕೊಳ್ಳಿಕ್ಕೆ ದುಡ್ಡು ಕೊಡಲಿಲ್ಲ, ನಮಗೆ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂಥೇಳಿ ನಾವು ಬರೀ ಕೇಳ್ತೀವಿ. ಕೇಳೋದು ತಪ್ಪಲ್ಲ. ನಮ್ಮ ಮೂಲಭೂತ ಹಕ್ಕುಗಳು ಸರ್ಕಾರ ಈಡೇರಿಸಬೇಕಾಗಿರೋದು ಧರ್ಮ, ಕರ್ತವ್ಯ ಕೂಡ ಹೌದು. ಹಾಗೆಯೇ ನಾವು ಅದನ್ನು ಇತಿಮಿತಿನಲ್ಲಿ ತುಂಬ ಚೆನ್ನಾಗಿ ಹಾಳಾಗ್ಲಾರ್ದಂಗೆ, ಇನ್ನೊಬ್ಬರಿಗೆ ಮೋಸ ಆಗ್ಲಾರ್ದಂಗೆ ನಾವು ಬಳಸ್ಕೊಳ್ಳೋದು ನಮ್ಮ ಕರ್ತವ್ಯ ಕೂಡ ಹೌದು. ಆದರೆ ನಾವು ದೇಶಕ್ಕೆ ಏನು ಕೊಡ್ತಾ ಇದ್ದೀವಿ, ನಮ್ಮ ದೇಶಕ್ಕೆ ಏನಾದರೂ ನಾವು ನಮ್ಮಿಂದ ಅರ್ಪಣೆ ಮಾಡಿದ್ದೀವಾ ಅನ್ನೋದು ಬಹಳಷ್ಟು ಮುಖ್ಯವಾಗಿರ್ತದೆ. ಮೂಲಭೂತ ಕರ್ತವ್ಯಗಳು, ಈ ಮೂಲಭೂತ ಕರ್ತವ್ಯಗಳು ಕೂಡ ಸಂವಿಧಾನದ ಆರ್ಟಿಕಲ್ ಫಿಫ್ಟಿ ಒನ್ ಎನಲ್ಲಿ ಸೇರಿಸಿದ್ದಾರೆ. ಮೂಲಭೂತ ಕರ್ತವ್ಯಗಳು ಫಂಡಮೆಂಟಲ್ ಡ್ಯೂಟೀಸ್ ಅಂತ, ಫಂಡಮೆಂಟಲ್ ಡ್ಯೂಟೀಸ್ ಕೂಡ ಸೇರಿಸಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ದೇಶಕ್ಕೆ ಅಪಾಯ ಉಂಟಾದಾಗ, ಥ್ರೆಟ್ ಉಂಟಾದಾಗ ಪ್ರತಿಯೊಬ್ಬ ನಾಗರಿಕನು ದೇಶದ ರಕ್ಷಣೆಗೆ ಬದ್ಧನಾಗಿರಬೇಕು ಅಂತ ಹೇಳ್ತದೆ. ಅದು ಕರ್ತವ್ಯಗಳು ನಲ್ಲಿ ಬರುತ್ತೆ. ಹಾಗೆಯೇ ಪ್ರಾಣಿ ಪಕ್ಷಿಗಳು, ಸರೋವರಗಳು, ನೀರು, ನದಿ, ಕಾಡು ಪರಿಸರಗಳನ್ನು ಸಂರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯವಾಗಿರ್ತದೆ ಅಂತ ಹೇಳ್ತದೆ. ಹಾಗೆಯೇ ನಾವು ಸಾರ್ವಜನಿಕ ಆಸ್ತಿಗಳನ್ನು ನಷ್ಟ ಮಾಡಬಾರ್ದು, ಬಸ್ಸುಗಳನ್ನು ಹಾಳು ಮಾಡಬಾರ್ದು, ಆಮೇಲೆ ಶಾಲಾ ಕಾಲೇಜುಗಳನ್ನು ಒಡಿಬಾರ್ದು, ದೇವಸ್ಥಾನಗಳನ್ನು ಹಾಳು ಮಾಡಬಾರ್ದು, ರಸ್ತೆ ಬದಿನಲ್ಲಿರುವಂಥ ಮರಗಿಡಗಳನ್ನು ಕೂಡ ನಾವು ಸಂರಕ್ಷಣೆ ಮಾಡಬೇಕು, ಅವುಗಳನ್ನ ಕಾಪಾಡ್ಕೊಂಡು ಹೋಗಬೇಕು. ನಾವಿವತ್ತು ಅದನ್ನು ಮಾಡ್ತಾ ಇದ್ದೀವಿ.
ಭಾರತೀಯ ಪ್ರಜೆಗಳಾದ ನಾವು ಅದನ್ನು ಆಲೋಚನೆ ಮಾಡಬೇಕು. ಯಾಕಂತಂದರೆ ರಸ್ತೆ ಬದಿಗಳಲ್ಲಿರುವಂಥ ಮರಗಿಡಗಳು ಯಾರೂ ಅವ್ಯಾವು ಅಕ್ಕಪಕ್ಕದ ಹೊಲಗಳಿಗೆ ಸಂಬಂಧಪಟ್ಟಿಲ್ಲ. ಅವು ಅದು ಸಾರ್ವಜನಿಕರ ಆಸ್ತಿ. ಅದು ರಸ್ತೆ ಸಾರ್ವಜನಿಕರ ಆಸ್ತಿ. ರಸ್ತೆ ಪಕ್ಕದಲ್ಲಿರುವಂಥ ಮರಗಳು ಕೂಡ ಸಾರ್ವಜನಿಕರ ಆಸ್ತಿ. ನೆರಳು ಕೊಡುವಂಥ ಮರಗಳು ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಮಾಡಿಬಿಟ್ಟು ನೆರಳು ಕೊಡುವಂತೆ ಆ ಮರಗಿಡಗಳನ್ನು ಹಾಕಿರ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ ಭಾರತ ದೇಶ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ತಿಂಗಳಲ್ಲಿ ನಾವು ನೋಡೋದಾದರೆ ಪ್ರಪಂಚದ ಅತ್ಯಂತ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದು. ಆರ್ಥಿಕವಾಗಿ ನೋಡೋದಾದರೆ, ಎಕನಾಮಿಕಲಿ ನೋಡಬೇಕಾದ್ರೆ ಐದನೇ ರಾಷ್ಟ್ರ, ಮೊಟ್ಟ ಮೊದಲ ರಾಷ್ಟ್ರ ಅಂದರೆ ಬಲಿಷ್ಠವಾಗಿರುವಂಥ ರಾಷ್ಟ್ರ ಯಾವುದು ಅಂತಂದರೆ ಅಮೆರಿಕ, ಅದಾದ ನಂತರ ಚೀನಾ, ಅದಾದ ನಂತರ ಜರ್ಮನಿ, ಜರ್ಮನಿ ಆದ ನಂತರ ಜಪಾನ್ ನಾಲ್ಕನೇ ಸ್ಥಾನದಲ್ಲಿದೆ. ಜರ್ಮನಿ, ಜಪಾನ್ ಆದ ನಂತರ ನೆಕ್ಸ್ಟು ಭಾರತ. ಈ ಐದನೇ ಸ್ಥಾನದಲ್ಲಿರುವಂಥ ಭಾರತ. ಹಾಗಾದರೆ ಮೊಟ್ಟ ಮೊದಲ ಸ್ಥಾನದಲ್ಲಿರುವಂಥ, ಮೊದಲನೇ ಸ್ಥಾನದಲ್ಲಿರುವಂಥ ಅಮೆರಿಕ ಎಷ್ಟು ಜಿ ಡಿ ಪಿ ಗ್ರೋತ್ ಇದೆ ಅಂತಂದರೆ ಇಪ್ಪತ್ತಾರು ಸಾವಿರ ಬಿಲಿಯನ್ ಡಾಲರ್. ಹಾಗೆಯೇ ಚೀನಾದ್ದು ಹದಿಮೂರು ಸಾವಿರ ಬಿಲಿಯನ್ ಡಾಲರ್ ಇದೆ. ನೆಕ್ಸ್ಟ್ ಥರ್ಡ್ ಪ್ಲೇಸಲ್ಲಿರುವಂಥದ್ದು ಜರ್ಮನಿ, ನಾಲ್ಕು ಸಾವಿರದ ಮೂರುನೂರು ಬಿಲಿಯನ್ ಯು ಎಸ್ ಡಾಲರ್ ಇದೆ. ಅದಾದ ನಂತರ ನೆಕ್ಸ್ಟ್ ಬರೋದು ಜಪಾನ್, ನಾಲ್ಕು ಸಾವಿರದ ಎರಡುನೂರು ಬಿಲಿಯನ್ ಯು ಎಸ್ ಡಾಲರ್ ಇದೆ. ನಮ್ಮ ಹತ್ತಿರದಲ್ಲೇ ಇರುವಂಥ ನಮ್ಮ ಭಾರತದ ಜಿ ಡಿ ಪಿ ಎಷ್ಟು ಅಂತಂದರೆ ಮೂರು ಸಾವಿರದ ಏಳ್ನೂರು you billion U S dollar. ತುಂಬ ಹತ್ತಿರದಲ್ಲಿದೆ. ಭಾಳ ಇನ್ನೊಂದು ಎರಡು ವರ್ಷದಲ್ಲೇ ಈ ಎರಡು ದೇಶಗಳನ್ನು ಬೀಟ್ ಮಾಡುತ್ತೆ ಅಂತ ಹೇಳ್ತಾರೆ. ಕ್ರಿಕೆಟ್ನಲ್ಲಿ ನಾವು ರನ್ ರೇಟ್ ಅಂತ ನೋಡ್ತೀವಲ್ವ, ಈಗ ಓವರ್ಗೆ ಎಂಟು ರನ್ ತೊಗೊಳ್ತಾ ಹೋದರೆ ಗ್ಯಾರಂಟಿ ಈ ಮ್ಯಾಚ್ ವಿನ್ ಆಗ್ತೀವಿ ಅಂತ ನಾವು ರನ್ ರೇಟ್ ಹೇಳ್ತೀವಲ್ಲ, ಫ್ಯೂಚರ್ ರನ್ ರೇಟ್ ಹೇಳ್ತೀವಲ್ವ, ಅದೇ ಥರ ನಾವು ಕೂಡ ಇದೇ ರೇಟಲ್ಲಿ ನಾವು ಈಗ ಪ್ರೋಗ್ರೆಸ್ ಆಗ್ತಕ್ಕಂಥ ರೇಟ್ನಲ್ಲಿ ನಾವೇನಾದರೂ ಹೋದರೆ ನಮ್ಮ ದೇಶ ಈ ಎರಡು ದೇಶಗಳನ್ನು, ಯಾವುದು ಜರ್ಮನಿ ಮತ್ತು ಜಪಾನ್ ದೇಶಗಳನ್ನು ಬೀಟ್ ಮಾಡಲು ಎರಡೇ ವರ್ಷ ಸಾಕು ಅಂತ ತಜ್ಞರು ಹೇಳ್ತಾರೆ. ಹಾಗೆಯೇ ಇನ್ನು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲೇ ಇಡೀ ಜಗತ್ತಿನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಜಿ ಡಿ ಪಿನಲ್ಲಿ ನಮ್ಮ ಭಾರತ ದೇಶ ಹೋಗುತ್ತೆ ಅಂತ ತಜ್ಞರು ಹೇಳ್ತಾರೆ. ತುಂಬ ಅಭಿಮಾನದ ವಿಷಯ, ತುಂಬ ಖುಷಿಯ ವಿಷಯ. ಆದ್ದರಿಂದ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಪೀಳಿಗೆ ಈಗೇನು ನೀವು ಹತ್ತರಿಂದ ಹದಿನೈದು ಹದಿನಾರು ವರ್ಷದಲ್ಲಿ ಮಕ್ಕಳಿದ್ದೀರಲ್ಲ ಹೈಸ್ಕೂಲ್ನಲ್ಲಿ, ಮತ್ತು ಹದಿನೆಂಟು ವರ್ಷದಲ್ಲಿ ಪಿ ಯು ಸಿ ಮಕ್ಕಳಿದ್ದೀರಲ್ವ, ನೀವು ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ ನೀವು ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರ್ತದೆ. ನಿಮ್ಮ ದುಡಿಮೆ ಆಧಾರದ ಮೇಲೆ ನಮ್ಮ ದೇಶ ಯಾವ ಕಡೆ ಹೋಗ್ತದೆ ಅನ್ನೋದು ನಿಂತ್ಕೊಂಡಿರ್ತದೆ. ನಿಮ್ಮ ದುಡಿಮೆ, ನಿಮ್ಮ ಪ್ರ ಶ್ರಮ, ನೀವು ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡೆದ್ರೆ ನಮ್ಮ ದೇಶ ಮುಂದಕ್ಕೆ ಹೋಗಲ್ಲ. ನೀವು ನಿಮಗೋಸ್ಕರ ಜಾಬ್ ಮಾಡಿ, ನೌಕರಿ ಮಾಡಿ, ಬಿಸ್ನೆಸ್ ಮಾಡಿ, ಏನಾದರೂ ಸ್ವಂತ ಪ್ರೈವೇಟ್ ಅಂಗಡಿ ಇಟ್ಕೊಳ್ಳಿ, ಪ್ರೈವೇಟ್ ಏನಾದರೂ ಮಾಡಿ, ನೀವು ಪ್ರೈವೇಟ್ ಆದರೂ ಮಾಡಿ, ಗೌರ್ಮೆಂಟ್ ಆದರೂ ಮಾಡಿ, ಬಿಸ್ನೆಸ್ ಮಾಡಿ, ಏನಾದರೂ ಮಾಡಿ, ಅದು ಇಂಡೈರೆಕ್ಟಾಗಿ ನಮ್ಮ ದೇಶಕ್ಕೆ ಅದು ಹೆಲ್ಪ್ ಆಗುತ್ತೆ, ಅನುಕೂಲ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬ ಪ್ರಜೆಯು ತನ್ನ ಕರ್ತವ್ಯವನ್ನು ಅರಿತು ಅವನು ಬಾಳಬೇಕು ಅಂತ ನನ್ನ ಅನಿಸಿಕೆ. ಹಾಗೆಯೇ ಕೊನೆಯದಾಗಿ ಒಂದು ಕತೆ ಹೇಳಿಬಿಟ್ಟು ನಾನು ಈ ಒಂದು ವಿಡಿಯೋನ ಮುಗಿಸ್ತೀನಿ. ಯಾವ ಕತೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರಿಯವಾಗಿರುವಂಥ ಕತೆ. ಥೈಲ್ಯಾಂಡ್ ದೇಶ ನಿಮಗೆಲ್ಲ ಗೊತ್ತೇ ಇದೆ, ಬಿಳಿ ಆನೆಗಳ ನಾಡು. ಈ ಬಿಳಿ ಆನೆಗಳ ನಾಡು ಆಗಿರುವಂಥ ಥೈಲ್ಯಾಂಡ್ ದೇಶದಲ್ಲಿ ಆ ಒಂದು ರಸ್ತೆಯ ಪಕ್ಕದಲ್ಲಿನೇ ಒಂದು ಬುದ್ಧನ ವಿಗ್ರಹ ಇರ್ತದೆ, ಅದು ದೇವಸ್ಥಾನ ಇರ್ತದೆ. ಆ ಬುದ್ಧನ ದೇವಸ್ಥಾನ ರೋಡ್ ಪಕ್ಕದಲ್ಲೇ ಇರುತ್ತೆ. ಭಾಳಷ್ಟು ಜನ ಸಾರ್ವಜನಿಕರಿಗೆ ಕಷ್ಟ ಆಗ್ತಿರ್ತದೆ, ರಸ್ತೆ ಅಗಲೀಕರಣ ಆಗಲೇಬೇಕು, ನಾವೇನಾದರೂ ಮಾಡಿ ರಸ್ತೆ ಅಗಲೀಕರಣ ಮಾಡೋಣ ಅಂತೇಳಿ ಗೌರ್ಮೆಂಟ್ ಸರ್ಕಾರ ಏನು ಮಾಡ್ತದೆ, ಈ ರಸ್ತೆ ಅಗಲೀಕರಣ ಮಾಡಬೇಕು ಅಂತಂದರೆ ಈ ಬುದ್ಧನ ಟೆಂಪಲ್ ದೇವಸ್ಥಾನ ಅಡ್ಡ ಬರ್ತದಲ್ಲ, ಏನು ಮಾಡಬೇಕು ಅಂತಂದು ಕೇಳಿದಾಗ, ಡಿಸೈಡ್ ಮಾಡಿದಾಗ ಸಾರ್ವಜನಿಕರಿಗೆ ಕೇಳುತ್ತೆ, ನೋಡಪ್ಪ ಇಲ್ಲಿರುವಂಥ ಬುದ್ಧನ ದೇವಸ್ಥಾನವನ್ನು ಅದಕ್ಕೆ ಒಂಚೂರು ಹಾನಿಯಾಗದಂತೆ ಪಕ್ಕಕ್ಕೆ ಸರಿಸಿಡ್ತೀವಿ, ಆ ಬುದ್ಧಗೆ ಏನೂ ಮಾಡಲ್ಲ, ಅದು ಮಣ್ಣಿನ ಬುದ್ಧನ ವಿಗ್ರಹ ಇರ್ತದೆ, ಅದರಲ್ಲಿ ನಾವು ಅದನ್ನೇನು ಹಾಳು ಮಾಡಲ್ಲ, ಒಂದು ಚೂರು ಮುಕ್ಕಾಗದ ರೀತಿಯಲ್ಲಿ ನಾವು ಪಕ್ಕಕ್ಕೆ ಸರಿಸಿಡ್ತೀವಿ, ಯಾಕಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ನಿಮ್ಮ ಒಪಿನಿಯನ್ ಹೇಳಿ ಅಂತಂದರೆ ಸರಿ ತೊಂದರೆ ಏನಿದೆ, ಬುದ್ಧನ ವಿಗ್ರಹ ಏನಾಗಲಿಲ್ಲ ಅಂತಂದರೆ ನಾವೆಲ್ಲ ಒಪ್ಪಿಗೆ ಇದೆ ಅಂತೇಳಿ ಏನು ಮಾಡ್ತಾರೆ, ಎಲ್ಲರೂ ಒಪ್ಕೊತಾರೆ. ಈ ಸರ್ಕಾರ ಏನು ಮಾಡ್ತಾರೆ, ಒಂದು ನಾಲ್ಕಾರು ಕ್ರೇನ್ ತೊಗೊಂಬಂದು ಅದನ್ನು ತೆಗೆದು ಎತ್ತಿಡಬೇಕು ಅಂತಂದೇಳಿ ಏನು ಮಾಡ್ತಾರೆ, ದೇವಸ್ಥಾನದ ಮೇಲಿನ ಸೂರನ್ನು ಹೊಡಿತಾರೆ. ಆ ಸೂರನ್ನು ಹೊಡೆದ ತಕ್ಷಣ ಅವತ್ತಿನ ದಿನ ರಾತ್ರಿ ಜೋರಾಗಿ ಧೋ ಅಂತ ಮಳೆ ಬರ್ತದೆ. ಆ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಬುದ್ಧನ ವಿಗ್ರಹ ಏನು ಇರ್ತದೆ ಅದ್ರ ಮೇಲೆ ಟಾರ್ಪಲ್ನ ಹಾಕ್ತಾರೆ. ಓಡೋಡಿ ಬಂದು ಟಾರ್ಚ್ ಇಟ್ಕೊಂಬಂದು, ಏ ಇದನ್ನು ನಮ್ಮ ಬುದ್ಧನ ವಿಗ್ರಹ ಹಾಳಾಗೋಗುತ್ತೆ, ಟಾರ್ಪಲ್ನ ಹಾಕ್ತಾರೆ. ಎಲ್ಲೋ ಒಂದು ಕಡೆ ತೂತಾಗಿ ಆ ಒಂದೊಂದು ಹನಿ ಒಂದೊಂದು ಹನಿ ಬುದ್ಧನ ತೊಡೆ ಮೇಲೆ ಬೀಳಲಿಕ್ಕೆ ಪ್ರಾರಂಭ ಆಗುತ್ತೆ. ಅಯ್ಯೋ, ಬುದ್ಧನ ಮಣ್ಣಿನ ವಿಗ್ರಹ ಕೊಚ್ಕೊಂಡು ಹೋಗ್ತದೆ, ಮ ನೀರಲ್ಲಿ ಹಾಳಾಗ್ತದೆ ಅಂತೇಳಿ ಏನು ಮಾಡ್ತಾರೆ, ಅದನ್ನು ನಿಧಾನಕ್ಕೆ ಒರೆಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಮಣ್ಣು ಹೋಗ್ಬಿಟ್ಟು ಒಳಗಡೆ ಏನೋ ಒಂದು ಫಳ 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 ಹೊಳಿತದೆ. ಟಾರ್ಚ್ ಬಿಟ್ಟು ನೋಡ್ತಾರೆ, ಏನಿದೆ ಅಂತ ನೋಡ್ತಾರೆ, ಮತ್ತೊಂದಷ್ಟು ಒರೆಸ್ತಾರೆ, ಚಿನ್ನ ಗೋಚರಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿರುವಂಥ ಸರ್ಕಾರಕ್ಕೆ, ಸ್ಥಳೀಯ ಸರ್ಕಾರಕ್ಕೆ ಮನವರಿಕೆ ಮಾಡ್ತಾರೆ, ಪೊಲೀಸರಿಗೆಲ್ಲ ಹೇಳ್ತಾರೆ, ಈ ಪ್ರಾಚ್ಯ ವಸ್ತು ಸಂ ಅವರಿಗೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರಿಗೆ ಹೇಳ್ತಾರೆ, ಅವರೆಲ್ಲರೂ ಬರ್ತಾರೆ, ಸಂಶೋಧನೆ ಮಾಡ್ತಾರೆ, ಏನಿದು ಅಂತ ನೋಡ್ತಾರೆ. ಎಸ್, ಇದು ಬ ಬುದ್ಧನ ಚಿನ್ನದ ವಿಗ್ರಹ, ಬುದ್ಧನ ಚಿನ್ನದ ವಿಗ್ರಹ. ಹಾಗಾದರೆ ಇದು ಇಷ್ಟು ದಿವಸ ಮಣ್ಣಿನ ವಿಗ್ರಹ ಹೇಗಾಗಿತ್ತು? ಓ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಇಲ್ಲ, ಇದು ಒರಿಜಿನಲ್ ಆಗಿ ಚಿನ್ನದ ವಿಗ್ರಹನೇ. ಸಾವಿರಾರು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಯುದ್ಧ ನಡೀತು. ಆ ರಾಜ್ಯದ ರಾಜ್ಯದ ಈ ರಾಜ್ಯದ ಮೇಲೆ ಬೇರೆ ರಾಜ್ಯದವರು ಬಂದು ಆಕ್ರಮಣ ಮಾಡಬೇಕಾದ್ರೆ ಇಲ್ಲಿನ ರಾಜ್ಯ ಏನು ರಾಜ ಏನು ಮಾಡ್ದ, ಈ ಚಿನ್ನದ ಬುದ್ಧನ ವಿಗ್ರಹ ಹಾಳಾಗುತ್ತೆ, ಏನಾದರೂ ಮಾಡಿ ಕದ್ಕೊಂಡು ಹೋಗ್ಬಿಡ್ತಾರ ಅಂತೇಳಿ ಅದನ್ನು ಮಣ್ಣಿನಿಂದ ಲೇಪನ ಮಾಡಿಸಿರ್ತಾನಂತೆ ಆ ವಿಗ್ರಹಕ್ಕೆ. ಲೇಖನ ಮಾಡಿಸಿದ ಸಂದರ್ಭದಲ್ಲಿ ಎಷ್ಟೋ ನೂರಾರು ದಿನ ಯುದ್ಧ ನಡೀತು. ಅಲ್ಲಿರುವಂಥ ಜನ ಎಲ್ಲ ಪಲಾಯನವಾದಿಗಳಾದರು, ಎಲ್ಲರೂ ಹೋಗ್ಬಿಟ್ರು, ರಾಜುಗಳನ್ನು ಏನೋ ತೀರ್ಕೊಂಡೋದ. ಕೊನೆಗೆ ಈ ವಿಗ್ರಹ ಹಾಗೆ ಉಳಿತು, ದೇವಸ್ಥಾನ ಹಾಗೆ ಉಳಿತು. ಹಾಗಾದರೆ ಆ ದೇವಸ್ಥಾನ ಇಂದಿಗೂ ಜನ ಅನ್ಕೊಂಬಂದಿದ್ದು ದೇವಸ್ಥಾನದಲ್ಲಿರುವಂಥದ್ದು ಮಣ್ಣಿನ ವಿಗ್ರಹ ಅಂತ ಅಂದ್ಕೊಂಡಿದ್ರು. ಆದರೆ ಅದು ಮಣ್ಣಿನ ವಿಗ್ರಹ ಅಲ್ಲ, ಒರಿಜಿನಲ್ ಚಿನ್ನದ ವಿಗ್ರಹ. ನಾವು ಕೂಡ ಹಾಗೆ ಅನ್ಕೊಂಡಿದ್ವಿ ಕಣ್ರಿ. ನಮ್ಮ ಮಕ್ಕಳು ತುಂಬ ಮಣ್ಣು ಹೊಲಸು, ಸರಿಗೆ ಓದಲ್ಲ, ಇವನು ದಡ್ಡ, ಇವನು ಎಬಡ ಅಂತಲೇ ನಾವು ಅಂದ್ಕೊಂಡಿರ್ತೀವಿ. ಆದರೆ ನಿಜವಾಗ್ಲೂ ಮಕ್ಕಳು ದಡ್ರಲ್ಲ, ಎಬಡ್ರಲ್ಲ. ಅವರಲ್ಲಿ ಚಿನ್ನದಂಥ ಒಂದಷ್ಟು ಲೇಪನೆ, ಚಿನ್ನ ಇದ್ದೇ ಇರ್ತದೆ ಒಳಗಡೆ. ಆ ಚಿನ್ನವನ್ನು ನಾವು ನೋಡಬೇಕಷ್ಟೆ, ಆ ಮಣ್ಣನ್ನು ಒರೆಸ್ಬಿಟ್ಟು ನೋಡಬೇಕಷ್ಟೆ. ಅವರಲ್ಲಿರುವಂಥ, ನಾವು ಬರೀ ಟೀಚರ್ಸ್ ಅಷ್ಟೇ ಅಲ್ಲ, ಮಕ್ಕಳು ಕೂಡ ತಮ್ಮಲ್ಲಿರುವಂಥ ಜಾಣ್ಮೆಯನ್ನು, ತಮ್ಮಲ್ಲಿರುವಂಥ ಟ್ಯಾಲೆಂಟನ್ನು ಅದನ್ನು ಹೊರಗಡೆ ತಕ್ಕೊಂಬರಬೇಕು. ನಾವು ಎಷ್ಟೇ ಮಾಡಿದ್ರೂ ಸಾಧ್ಯ ಇಲ್ಲ. ಮಕ್ಕಳು ತಾವಾಗಿಯೇ ತಮ್ಮ ಯಾವ ಕ್ಷೇತ್ರದಲ್ಲಿ ತಾವು ನಿಪುಣರಿದ್ದಾರೆ, ಯಾವ ಕ್ಷೇತ್ರ ತುಂಬ ಇಷ್ಟ ಅವರಿಗೆ ಅನ್ನುವಂಥದ್ದು ಅವರು ತೋರಿಸ್ಕೊಡ್ಬೇಕು. ಹಾಗೆಯೇ ತಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಜಾಸ್ತಿ ಮಾಡ್ಕೋಬೇಕು, ಬಿಲ್ಡಪ್ ಮಾಡ್ಕೋಬೇಕು, ಚೆನ್ನಾಗಿ ಮಾಡ್ಕೋಬೇಕು. ಅಂದಾಗ ಮಾತ್ರ ಅವರು ಏನಾದರೂ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಮಕ್ಕಳೇ, ನಿಮ್ಮ ಪ್ರತಿಯೊಬ್ಬ ಮಗುನು ಚಿನ್ನ, ಪ್ರತಿಯೊಬ್ಬ ಮಗುನು ಚಿನ್ನ ಅಂತ ನಾನು ಈ ಮೂಲಕ ಹೇಳ್ತಾ, ನಿಮ್ಮಲ್ಲಿರುವಂಥ ಆ ಮಣ್ಣಿನ ಲೇಪನವನ್ನು ಒರೆಸ್ಬಿಡ್ರಿ, ನಿಮ್ಮ ನಿಮ್ಮಲ್ಲಿರುವಂಥ ನೆಗೆಟಿವನ್ನು ತೆಗೆದಾಕ್ಬಿಡ್ರಿ. ಆವಾಗ ಏನಾಗುತ್ತೆ, ನೀವೊಬ್ಬ ಅದ್ಭುತ ವ್ಯಕ್ತಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.